ಆತ್ಮೀಯ ವೀಕ್ಷಕರೇ, ಇದೊಂದು ಪ್ರಯತ್ನ ಮಾಡ್ತಾ ಇದ್ದೀವಿ ಬಹಳ ದಿನಗಳಿಂದ. ನಮ್ಮ Kannadanet dot com online ಪತ್ರಿಕೆಯಿಂದ ಈ ರೀತಿಯ ಪುಸ್ತಕಗಳ ಪರಿಚಯ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಇತ್ತು. ಆದರೆ ಬಹಳ ದಿನಗಳಿಂದ ಇದು ಸಾಧ್ಯವಾಗಿರಲಿಲ್ಲ. ಎಲ್ಲವನ್ನು ಆದಿಂದನೇ ಆರಂಭ ಮಾಡಬೇಕು. ಆ ಕಾರಣಕ್ಕಾಗಿ ಅಮರ್ದೀಪ್ಲಿಂದನೇ ಆರಂಭ ಮಾಡ್ತಾ ಇದ್ದೀವಿ ಅಂತ ಅನ್ಸುತ್ತೆ ನನಗೆ. ಇವತ್ತು ಒಂದು ಅವಕಾಶ ಬಂದಿದೆ. ಕೊಪ್ಪಳ ಜಿಲ್ಲೆಯಲ್ಲಿ ಸಾಕಷ್ಟು ಬರಹಗಾರರಿದ್ದಾರೆ, ಕವಿಗಳಿದ್ದಾರೆ, ಬೇರೆ ಬೇರೆ ರೀತಿಯಲ್ಲಿ ಹೆಸರು ಮಾಡಿದಂಥ ಜನ ಇದ್ದಾರೆ. ಅದೇ ರೀತಿಯಾಗಿ ಅಮರ್ದೀಪ್ ಅವರು ಕೊಪ್ಪಳದ ಸಾಂಸ್ಕೃತಿಕ ವಲಯದಲ್ಲಿ ಸಾಕಷ್ಟು ಪರಿಚಯ ಹೊಂದಿರುವಂಥವ್ರು ಮತ್ತು ತಮ್ಮದೇ ಆದ ಒಂದು ವ್ಯಕ್ತಿತ್ವದಿಂದ ಎಲ್ಲರ ಜೊತೆಗೆ ಒಡನಾಟ ಇಟ್ಕೊಂಡಿರುವಂಥವ್ರು. ಅಮರ್ದೀಪ್ ಅವರು ಕೇವಲ ಅಧಿಕಾರಿಯಾಗಿ ಅಲ್ಲ, ಒಬ್ಬ ಹವ್ಯಾಸಿ ಫೋಟೋಗ್ರಾಫರ್ ಆಗಿ, ಬರಹಗಾರರಾಗಿ, ಕವಿಯಾಗಿ, ನಟ ನಟರಾಗಿ ಸಹಿತ ಸಾಕಷ್ಟು ಹೆಸರು ಮಾಡಿದಂಥವ್ರು. ಅಂಥವ್ರು ನಮ್ಮ ಜೊತೆಗಿದ್ದಾರೆ. ಅವ್ರ ಜೊತೆಗೆ ಒಂದೆರಡು ಕ್ಷಣಗಳನ್ನ ಈ ಹೊತ್ತಲ್ಲಿ ಕಳೆಯೋಣ. ಆ ನಮಸ್ತೆ, ತಮಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಇದ್ದೀನಿ.
ಹಾಂ, ನಮಸ್ಕಾರ. ಧನ್ಯವಾದಗಳು.
ಈ ಪುಸ್ತಕವನ್ನು ಸ್ವೀಕಾರ ಮಾಡುವ ಮೂಲಕ ನೀವು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಇದ್ದೀನಿ ತಮಗೆ.
ಹ್ಞೂ, ಧನ್ಯವಾದಗಳು.
ಓಕೆ, ಈಗ ಪಿ ಎಸ್ ಅಮರ್ದೀಪ್ ಅವರು ನಿಮ್ಮ ಬಗ್ಗೆ ಒಂದೆರಡು ಮಾತುಗಳನ್ನ ಹೇಳಿ.
ಹ್ಞೂ ಸರ್. ನಾನು ಪಿ ಎಸ್ ಅಮರ್ದೀಪ್ ಅಂತ, ಆ, ಜಿಲ್ಲಾ ಗ್ರಾಹಕ ವ್ಯಾಜ್ಯಗಳ ಪರಿಹಾರ ಆಯೋಗದಲ್ಲಿ ಸಹಾಯಕ ರಿಜಿಸ್ಟ್ರಾರ್ ಮತ್ತು ಸಹಾಯಕ ಆಡಳಿತಾಧಿಕಾರಿಯಾಗಿ ನಾನು ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಈ ಮುಂಚಿತವಾಗಿ ನಾನು ಕೊಪ್ಪಳದಲ್ಲೇ ಇದ್ದೆ. ಈಗ ರೀಸೆಂಟಾಗಿ ಬಳ್ಳಾರಿಗೆ ವರ್ಗಾವಣೆಯಾಗಿ ನಾನು ಹೋಗಿರೋದ್ರಿಂದ ಅಲ್ಲಿ ಬಳ್ಳಾರಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ ಸದ್ಯಕ್ಕೆ ಈಗ.
ನಿಮ್ಮ ವೈಯಕ್ತಿಕ ಕುಟುಂಬದ ಬಗ್ಗೆ ಮಾಹಿತಿ.
ವೈಯಕ್ತಿಕ ಕುಟುಂಬ ಅಂತಂದರೆ ನಮ್ಮ ಪ್ರಾಪರ್ ನಮ್ಮ ಆ, ನಾನು ಹುಟ್ಟಿದೂರು ಗಂಗಾವತಿ, ಕೊಪ್ಪಳ ಜಿಲ್ಲೆ.
ನೀವು ಪ್ರಾಪರ್ ಇಂದ ಬಂದಿದ್ದವರು.
ಬಟ್ ನಾನು ಓ- ಓದಿದ್ದು ಬೆಳೆದಿದ್ದು ಎಲ್ಲ ಆ, ಅವಿಭಜಿತ ಬಳ್ಳಾರಿ ಜಿಲ್ಲೆ, ಈಗಿನ ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿಯಲ್ಲಿ. ನನ್ನ ತಾಯಿ ತವ್ರ ಮನೆಯಾದಂಥ ಹಗರಿಬೊಮ್ಮನಹಳ್ಳಿಯಲ್ಲಿ ಅವರು ನಮ್ಮ ಸೋದರ ಮಾವನವರ ಆಶ್ರಯದಲ್ಲಿ ನಾನು ಓದಿದ್ದು ಮತ್ತು ಬೆಳೆದಿದ್ದು.
ಓಕೆ, ಈಗ ಮಕ್ಕಳು ಎಷ್ಟಿದ್ದಾರೆ ನಿಮಗೆ? ಏನು ಓದ್ತಾ ಇದ್ದಾರೆ?
ನನಗೆ ಈಗ ಇಬ್ಬರು ಮಕ್ಕಳಿದ್ದಾರೆ. ಒಬ್ಬ ದೊಡ್ಡ ಮಗ ಈಗ ಡಿಗ್ರಿ ಫಿಫ್ತ್ ಸೆಮ್ ಮಾಡ್ತಾ ಇದ್ದಾನೆ, B Com. At the same time simultaneously C A intermediate ಕೂಡ ಎಕ್ಸಾಮ್, ಸೆಕೆಂಡ್ ಗ್ರೂಪ್ ಎಕ್ಸಾಮ್ ಬರೆದಿದ್ದಾನೆ. ಚಿಕ್ಕವನು ಈ ಸಲ first year P U C commerce ಓದ್ತಾ ಇದ್ದಾನೆ ಈಗ.
ಓಕೆ, ಇದು ಇಷ್ಟು ಅವರ ವೈಯಕ್ತಿಕ ವಿವರ ಆಯ್ತು. ಆದ್ರೆ ಅದನ್ನು ಮೀರ್ಕೊಂಡು ವ್ಯಕ್ತಿತ್ವ ಇರುವಂತ ಅಮರ್ದೀಪ್ ಅವರು ಆ ಕೇವಲ ಬರಹಗಾರರಾಗಿ ಅಷ್ಟೇ ಅಲ್ಲ, ಒಂದು ಕಾಲದಲ್ಲಿ ಎಲ್ಲದರ ಮೇಲೆ ಪ್ರಭಾವ ಬೀರುವಂತ ರವಿ ಬೆಳಗೆರೆ ಅವರ ಪತ್ರಿಕೆಗಳಲ್ಲಿ ಸಹಿತ ಸಾಕಷ್ಟು ಬರಹಗಳನ್ನು ಪ್ರಕಟಿಸಿದಂತವ್ರು, ನಂತರ ಅಂಕಣಕಾರರಾಗಿ ಕೆಲಸ ಮಾಡಿದಂಥವ್ರು, ಪಂಜು ಆನ್ಲೈನ್ ಮ್ಯಾಗಝಿನ್ ಅಲ್ಲಿ ಸತತವಾಗಿ ಅಂಕಣವನ್ನು ಬರಿತಾ ಬಂದಂತ ವ್ಯಕ್ತಿ. ಜೊತೆಗೆ ಅವರು ಬರೆದಿರುವಂತಹ ಸಾಕಷ್ಟು ಲೇಖನಗಳು ನಾಡಿನ ಪ್ರಮುಖ ಪತ್ರಿಕೆಗಳಲ್ಲಿ ಮತ್ತು ಸ್ಥಳೀಯ ಪತ್ರಿಕೆಗಳಲ್ಲಿ ಸಹಿತ ಪ್ರಕಟವಾಗ್ತಾ ಬಂದಿದ್ದಾವೆ. ಈ ಬರಹದ ಹಿನ್ನೆಲೆ ಏನು? ಯಾವ ರೀತಿ ನಿಮಗೆ ಬರಹ ಮಾಡ್ಬೇಕು ಅಂತ ಅನಿಸ್ತು? ನಿಮ್ಗೆ ಬರೀಬೇಕು ಅಂತ ಯಾಕೆ ಅನಿಸ್ತು?
ಬರಿಬೇಕು ಅಂತ ಅದಕ್ಕಿಂತ ಅದಕ್ಕಿಂತ ಮೊದಲು ಅಥವಾ ಅದಕ್ಕೆ ಮೂಲವಾಗಿ ಅಂತಂದ್ರೆ ನಾವು ಓದ್ಬೇಕಾಗತ್ತೆ. ಓದೋದ್ರ ಮುಖಾಂತರ ಹವ್ಯಾಸ ನಾವು ಶುರು ಮಾಡ್ಕೊಂಡಿದ್ದು ಕ್ರಮೇಣವಾಗಿ ಒಂದಿಷ್ಟು ಪತ್ರ ಬರೆಯೋ ಮುಖಾಂತರ, ಆಮೇಲೆ ನಮಗೆ ಮೂಲವಾಗಿ ಈ ಮುಂಚಿತವಾಗಿ ನಮ್ಮ ಕೌಟುಂಬಿಕವಾಗಿ ಹಬ್ಬಗಳಲ್ಲಿ ಹರಿದಿನಗಳಲ್ಲಿ ಶುಭಾಶಯಗಳನ್ನು ಕೋರಿ ನಮ್ಮ ಮಾವ ನಮಗೆ ಪತ್ರ ಬರೋದು, ಇದೇ ದಸರಾ ಸಂದರ್ಭದಲ್ಲಿ ಬನ್ನಿ ಇಟ್ಟು ಇಂಗ್ಲೆಂಡ್ ಕವರಲ್ಲೆಲ್ಲ ಬರ್ಸೋದು ಅವೆಲ್ಲ ಒಂದು ಎಲ್ಲ ರೂಢಿ ಮಾಡಿದ್ದು. ಅದೊಂದು ಅಲ್ಲಿಂದ ಆರಂಭ ಆಗಿದ್ದು. ನಂತರ ಹೈಸ್ಕೂಲ್ ದಿನಗಳಲ್ಲಿ ಶಿವರಾಮ್ ಕಾರಂತರದ್ದು ಒಂದು ಪುಸ್ತಕ ಅಳಿದ ಮೇಲೆ ಅಂತೇಳಿ ಡಿಗ್ರಿಗೆ ಪಠ್ಯ ಆಗಿತ್ತು. ಅವಾಗ ನಮ್ಮ ಬಾಜು ಮನೆಯಲ್ಲಿ ಇರ್ತಕ್ಕಂಥ ಒಬ್ಬ ಹುಡುಗ ಡಿಗ್ರಿ ಸ್ಟೂಡೆಂಟ್, ಅವ್ರು ಓದ್ತಾ ಮಧ್ಯೆ ನಾನು ಅಲ್ಲಿಗೆ ಏನೋ ಅಚಾನಕ್ಕಾಗಿ ಅಥವಾ ಅವರು ಹುಡುಗರು ಗುಂಪಿನಲ್ಲಿ ಇದ್ದಂಥ ಸಂದರ್ಭದಲ್ಲಿ ಆ ಪುಸ್ತಕ ನೋಡಿದ ಮೇಲೆ ಏನೋ ಒಂದು ಒಂದು ಎರಡು ಮೂರು ಪೇಜ್ ಓದ್ತಾ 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 ಏನೋ ಓದ್ಬೇಕು ಅನಿಸ್ತು. ಅಲ್ಲಿದ್ದ ಅದೊಂದು ಇಡೀ ಪುಸ್ತಕನೇ ಅದನ್ನು ನಾನು ಓದಿರೋದ್ರಿಂದ ಅಭ್ಯಾಸ ಆಗಿ ನಂತರ ದಿನಪತ್ರಿಕೆಗಳಾಯಿತು, ಆಮೇಲೆ ವಾರಪತ್ರಿಕೆಗಳು, ಸುಧಾ, ತರಂಗ, ಆಮೇಲೆ ಮಯೂರ, ಫಿಲ್ಮ್ ಮ್ಯಾಗಝಿನ್ಗಳು, ಒಟ್ಟು ಯಾವ್ದಾದ್ರು ಸಿಗಿ ಒಟ್ಟು ಒಂದು ಒಂದಿಷ್ಟು ಓದಬೇಕು, ಓದ್ತಿದ್ದೆ. ಬರೀ ಓದೋದಷ್ಟೇ ರೂಢಿ ಮಾಡ್ಕೊಂಡಿದ್ದಂತನೂ ನಂತರ ಕ್ರಮೇಣವಾಗಿ ಒಂದಿಷ್ಟು ಕಾಲೇಜ್ ದಿನಗಳ ನಂತರ ಒಂದಿಷ್ಟು ಏನೋ ಬರೆಯೋದು ಅಲ್ಪ ಸ್ವಲ್ಪ ರೂಢಿ ಆಯಿತು.
ರೂಢಿ ಆಗ್ತಾ ಇತ್ತು.
ಅದಾದಮೇಲೆ ನಮ್ಮದು ಪ್ರೊಫೆಷ್ನಲ್ ಲೈಫಿಗೆ ಬಂದಮೇಲೆ ಒಂದಿಷ್ಟು ಸೀರಿಯಸ್ ಆಗಿ ಪುಸ್ತಕಗಳನ್ನ ಓದೋಕೆ ಶುರು ಮಾಡಿದೆ. ನಮ್ಮ ತಂದೆಯವರು ತೊಂಬತ್ತೊಂಬತ್ತರಲ್ಲಿ ತೀರ್ಕೊಂಡ್ರು. ಆ ಸಂದರ್ಭದಾಗ ಸ್ವಲ್ಪ ಮಾನಸಿಕವಾಗಿ ಡಿಸ್ಟರ್ಬ್ ಆದಂಥ ಸಂದರ್ಭದಲ್ಲಿ ಮತ್ತು ಆಟೋಮೆಟಿಕ್ಕಾಗಿ ನಾನು ಓದಿನ ಕಡೆಗೆ ಸೀರಿಯಸ್ ಆಗಿ ವಾಲಿದೆ. ಹಾಗಾಗಿ ಒಂದರಿಂದ ಒಂದು ಪುಸ್ತಕ ಆಯಿತು, ಒಬ್ಬೊಬ್ಬರು ಬರವಣಿಗೆ ಆಯಿತು, ಜಯಂತ್ ಕಾಯ್ಕಿಣಿ ಅವರದ್ದು, ನಾಗತಿಹಳ್ಳಿ ಚಂದ್ರಶೇಖರ್ ಆಯಿತು, ರವಿಬೆಳಗೆರೆ ಆಯಿತು, ಆಮೇಲೆ ಚಂದ್ರಶೇಖರ್ ಆಲೂರು ಆಯಿತು, ಲಂಕೇಶ್ ಅವರಾಯಿತು, ಆಮೇಲೆ ಸಂಸ್ಕಾರ ಅಂತ ಅನಂತಮೂರ್ತಿ ಅವರದ್ದಾಯಿತು. ಅದು ಈ ಥರ ಪುಸ್ತಕಗಳನ್ನ ನನಗೆ ಓದೋದಕ್ಕೆ ಅಭ್ಯಾಸ ಆಗಿ ಈ ರೂಢಿ ಆಯಿತು. ಅದಾದಮೇಲೆ ಏನಾದರೂ ಒಂದು ಸ್ವಲ್ಪ ಬರಿಬೇಕಲ್ಲ ಅಂತ ಓದಿದ್ದಾಗ ಏನಾದರೂ ಬರಿತೀವಿ, ಅದಕ್ಕೊಂದು ಪ್ರತಿಕ್ರಿಯೆ ಬರೆಯೋದ್ರ ಮುಖಾಂತರ ಒಂದೇನೋ ಕಳಿಸ್ತೀವಿ, ಎಲ್ಲೋ ಒಂದು ಪೇಪರಿಗೆ ಕಳಿಸ್ಕೊಡ್ತೀವಿ. ಅದು ಪ್ರಕಟ ಆಗ್ಬೋದು ಆಗದಿರ್ಬೋದು, ಆಗ್ತಾನೆ ಇರಲ್ಲ ಆಲ್ಮೋಸ್ಟ್ ಆಲ್ ಆ ಟೈಮಲ್ಲಿ. ಇನ್ನೇನು ನಮ್ದೇನು ಬರೆದದ್ದು ಆಗಲ್ಲ ಬಿಡು, ಪ್ರಕಟ ಆಗಲ್ಲ ಅಂತ ಸುಮ್ಕಿರೋಂಥ ಸಂದರ್ಭದಾಗ ಒಂದು ಹೊಸಪೇಟೆಯಲ್ಲಿ ನವ ಸಂದೇಶ ಅಂತ ಒಂದು ಪತ್ರಿಕೆ ಇತ್ತು ಅವಾಗ.
ಹೌದು,
ಒಂದು ಕವನ ಅದರಲ್ಲಿ ಮೇರಾ ಭಾರತ್ ಮಹಾನ್ ಅಂತೇಳಿ ಒಂದು ಯಾವುದೋ ಒಂದು ಒಂದಿಷ್ಟು ಕವನ ಬರೆದದ್ದು ನೆನಪು, ಅದು ಪ್ರಕಟ ಆಗ್ಬಿಟ್ಟಿತ್ತು.
ಪ್ರಕಟ ಆಯ್ತು. ಹ್ಮ್
ಅದಾದಮೇಲೆ ಇದು ಪ್ರೊಫೆಷನಲ್ ಲೈಫಿಗೆ ಬಂದಾಗಿದ್ದ ರೂಢಿ ಇದು. ಹಂಗಾಗಿ ಇವೆಲ್ಲ ಬರಗಳನ್ನ ಓದ್ಕೊಂತ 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 ಒಂದಿಷ್ಟು ಏನೋ ಬರೆಯೋದಕ್ಕೆ ನಾನು ಪತ್ರಿಕೆಗಳು ಕಳಿಸ್ಬೇಕು ಅಂತ ಏನು ಬರಿತಿದ್ದಿಲ್ಲ. ನನ್ನ ಪಾಡಿಗೆ ನಾನು ಒಂದಿಷ್ಟು ಒಂದು two hundred page king size ನೋಟ್ಬುಕ್ನಾಗ ಏನೋ ಬರ್ಕಂತ ಹೋಗ್ತಿದ್ದೆ ಅಷ್ಟೇ.
ಬರ್ಕಂತ ಹೋಗ್ತೀವಿ.
ಅದಾದಮೇಲೆ ಕಳಿಸ್ಬೇಕು ಅಂತ ಅನ್ನೋ ಟೈಮಿಗೆ ಒಂದಿಷ್ಟು ಕಳಿಸಿದ್ವಿ. ಒಂದಿಷ್ಟು ಯಾವುದೋ ಒಂದು ಕ್ರೈಮ್ ಸಂಬಂಧಪಟ್ಟಂಗೆ ಒಂದು ಬಳ್ಳಾರಿ ಕೋರ್ಟಲ್ಲಿ ಒಂದು ಸುದ್ದಿ ಆಗಿತ್ತು.
ಹ್ಮ್
ಸತತ ಇಪ್ಪತ್ತು ಎರಡು ವರ್ಷ, ಇಪ್ಪತ್ತು ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷದ ನಂತರ ಒಂದು ಇಂದಿರಾ ಗಾಂಧಿ ಕೇಸಿನ ಹತ್ಯೆದ್ದು ಒಂದು ಕೇಸು ಬಳ್ಳಾರಿ ಡಿಸೈಡ್ ಆಗಿತ್ತು. ಅದು ಅಲ್ಲೊಂದು ಅಲ್ಲಿ ಬಳಕೆ ಆದಂಥ ಒಂದು ಗುಂಡು ತಯಾರಾದಂಥದ್ದು ಬಳ್ಳಾರಿ ದ್ವಾರಕಾ ಆರ್ಮ್ಸ್ ಅಂತಂದೇಳಿ ಅಲ್ಲಿ ಇದು ಅಲ್ಲಿ ಮೂಲಕ್ಕೆ ಸಂಬಂಧಪಟ್ಟಂಗೆ ಅದು ಕ್ಯಾರಿ ಆಗಿತ್ತು.
ಹ್ಮ್
ಅದಕ್ಕೂ ಒಂದೇನೋ ಪ್ರತಿಕ್ರಿಯೆ ಬರೀತಾ ಪತ್ರ ಬರೆದು ಪ್ರಕಟ ಆಯಿತು ಆಯಬೆಲ್ಲೂರಲ್ಲಿ. ಆ ನಂತರ ಬರೀತೆ ಅದು ಪ್ರಕಟ ಅದು ಆಮೇಲೆ ಓಮನಸೆ ಅದರಲ್ಲಿ ಬಂತು. ರೀಸೆಂಟಾಗಿ ಹೆಚ್ಚು ಕಡಿಮೆ ಅಂತಂದರೆ ಈಗ ಯಾವಾಗ ಸೋಷಿಯಲ್ ಮೀಡಿಯಾ ಅಂತ ಯಾವಾಗ ಬಂತು ಅವಾಗ ನಮ್ಮವನ್ನು ನಾವು ಹೆಚ್ಚು ಅಭಿವ್ಯಕ್ತಿ ವ್ಯಕ್ತಪಡಿಸೋದಕ್ಕೆ ಒಂದು ದಾರಿಯಾದದ್ದು, ಅದನ್ನು ನಾನು ಸದುಪಯೋಗ ಮಾಡ್ಕೊಂಡಿದ್ದು ನನಗೆ ಪ್ಲಸ್ ಪಾಯಿಂಟ್ ಆಯ್ತು ಅಷ್ಟೆ.
ಈಗ ಯೌವನದಲ್ಲಿ ಎಲ್ಲರೂ ಕಾವ್ಯದಿಂದನೇ ಆರಂಭ ಮಾಡಿರ್ತಾರೆ. ಈ ಪ್ರಬಂಧ ಬರಹಕ್ಕೆ ಬಂದಿದ್ದು ಹೆಂಗೆ? ಯಾಕಂದ್ರೆ ನಮ್ಮ ಭಾಗದಲ್ಲಿ ಪ್ರಬಂಧಕಾರರು ಬಹಳ ಕಡಿಮೆ. ಪ್ರಬಂಧ ಶೈಲಿಯಲ್ಲಿ, ಹರಟೆ ಶೈಲಿಯಲ್ಲಿ ಬರುವಂಥವ್ರು, ಈ ರೀತಿಯಲ್ಲಿ ಸಡ ಲಹರಿ ರೂಪದಲ್ಲಿ ಬರುವಂಥದ್ದು, ಇದು ಹೆಂಗ್ ರೂಢಿ ಐತಂತ?
ಇಲ್ಲ, ಅದು ನನಗೆ ಪ್ರೈಮರಿ ಶಾಲೆ ನಮಗೆ ಕನ್ನಡ ಮಾಸ್ಟರ್ ಚಂದ್ರಶೇಖರ ಅಂತೇಳಿ, ಅದಾದ ನಂತರ ಹೈಸ್ಕೂಲಲ್ಲಿ ನಮ್ಮ ನಾಗರಾಜ್ ಪತ್ತಾರ್ ಅಂತೇಳಿ ಮಾಸ್ತರ್ಗಳು ಪ್ರಬಂಧ ಸ್ಪರ್ಧೆಗಳು ಅಂತ ಇಟ್ಟಾಗ ನನಗೆ ಬೇರೆ ಯಾವ ಸ್ಪೋರ್ಟ್ಸ್ ಒಳಗೆ ನಾನು ಯಾವುದೇ ಇದರಲ್ಲಿ ಆ್ಯಕ್ಟಿವ್ ಇಲ್ಲ. ಬಟ್ ಇದ್ದಿದ್ದಂಥದ್ದು ಚಿತ್ರ ಬಿಡಿಸ್ತಿದ್ದೆ, ಡ್ರಾಯಿಂಗ್ ಒಳಗೆ ಪ ಇಂಟ್ರೆಸ್ಟೆಡ್ ಇತ್ತು. ಆಮೇಲೆ ಪ್ರಬಂಧ ಬರಿಬೇಕನ್ನೋದು, ಅದ್ರೊಳಗಾದ್ರೆ ನೀವು ಕುತ್ಕೊಂಡು ಬರೀ, ಯಾವ್ದ್ರಾಗ ಪಾರ್ಟಿಸಿಪೇಟ್ ಮಾಡಲ್ಲ ಅಂತ ಹೇಳಿ ಹೇಳಿದ್ದಕ್ಕೆ ಅಟ್ಲೀಸ್ಟ್ ಇದ್ರಾಗ ಬರೋಣ ಅಂತಂದು ಆ ಪ್ರಬಂಧ ಸ್ಪರ್ಧೆಯಲ್ಲಿ ಒಂಬತ್ತು ಹತ್ತನೇ ಕ್ಲಾಸಲ್ಲೇ ನನಗೆ ಹತ್ತು ರೂಪಾಯಿ ಒಂದು ಸಲ ಪ್ರೈಜು, ಆಮೇಲೆ ಹದಿನೈದು ರೂಪಾಯಿ ಒಂದು ಸಲ ಪ್ರೈಜು ಪ್ರಬಂಧಕ್ಕೆ.
ಪ್ರಬಂಧಕ್ಕೆ. ಹ್ಮ್
ಆಮೇಲೆ ಏಳನೇ ಕ್ಲಾಸಲ್ಲಿ ಒಂದು ಕಾಂಪಾಸ್ ಬಾಕ್ಸ್ ನನಗೆ ಪ್ರೈಸ್ ಸಿಕ್ಕುತ್ತೆ. ಅದು ರೂಢಿ ಇದ್ದಿದ್ದು. ಬಟ್ ಅದು ಭಾಳ ವರ್ಷಗಳ ನಂತರ ಇತ್ತೀಚೆಗೆ ಅದು ಏನಾದರೂ ಬರಿಬೇಕು ಅಂತ ಬಂದಿದ್ದು. ಬಟ್ ಏನಾದರೂ ಬರಿಬೇಕು ಅಂತಂದ್ರೆ ಎಕ್ಸಾಗರೇಟ್ ಆಗಿ ಅಥವಾ ಬುಕಿಶ್ ಆಗಿ ಏನಾದರೂ ಬರೋದೇ ಬರೆಯೋದಕ್ಕಿಂತ ನನಗೆ ಅನಿಸಿದ್ದನ್ನ ನಮ್ಮ ಭಾಷೆಗೆ ನನ್ನ ಸುತ್ತಲ ಇರೋಂಥ ವಿಷಯಗಳನ್ನ ಇಟ್ಕೊಂಡು ಬರೋದಪ್ಪ ಅಂದರೆ ಹೆಚ್ಚು ಆಪ್ತ ಅಂತಂದು ನನಗೆ ಅನಿಸಿದ ಕಾರಣಕ್ಕಾಗಿ ನಾನು ಅದನ್ನು ಬರಿತಾ ಹೋಗಿದ್ದೆ.
ಈಗ ಪ್ರಬಂಧ ಶೈಲಿಯಲ್ಲಿ ಬರಿತಾ ಬರುವಾಗ ಆ, ನೀವು ಹೆಚ್ಚು ಅದರ ಮೇಲೆ ಪ್ರಭಾವ ಬೀರುವಂತಾರೆ ಯಾರು? ಪ್ರಬಂಧಗಳು ನೀವು ಓದಿದಿರಿ ಬಹಳಷ್ಟು ಜನ.
ಪ್ರಬಂಧಗಳು ಆಲ್ವಾರ್ ಚಂದ್ರಶೇಖರ್, ಆಮೇಲೆ ನಾಗತಿಹಳ್ಳಿ ಚಂದ್ರಶೇಖರ್ ಅವರು, ಅದಾದ ನಂತರ ಕಾಯ್ಕಿಣಿಯವರು, ಜಯಂತ್ ಕಾಯ್ಕಿಣಿಯವರು, ಆಮೇಲೆ ರವಿ ಬೆಳಗೆರೆದು ಕೂಡ ನನಗೆ ಭಾಳ ಇಷ್ಟ.
ಹ್ಮ್ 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 ಹ್ಮ್
ಅದಾದ ನಂತರ ಇತ್ತೀಚೆಗೆ ಅದಾದ ಆಯಬೆಂಗಳೂರು ಜೊತೆ ಜೊತೆಗೇ ಜೋಗಿ ಅವರು,
ಹ್ಮ್
ಇನ್ನೂ ಸಾಕಷ್ಟು ಬರಹಗಾರರು ಕೂಡ ಆಮೇಲೆ ನನಗೆ ಭಾಳ ಇಷ್ಟ ಅವ್ರ ಬರವಣಿಗೆ. ಅವರು ಒಂದೇ ಒಂದು ಸಬ್ಜೆಕ್ಟ್ ಮ್ಯಾಗ ಈಗ ಒಂದು ವೇಳೆ ಕಾಡು ಅಂತ ಬಂದರೆ ಅಥವಾ ಪದ್ಯ ಅಂತ ಬಂದರೆ ಆ ಪದ್ಯದ ಮ್ಯಾಗನೇ ಎಲಾಬ್ರೇಟಾಗಿ ಹೆಂಗೆ ಬರಿಬೋದು, ಅಥವಾ ಕಾಡು ಅಂತ ಬಂದಪ್ಪ ಅಂದರೆ ಕಾಡಿಂದ ಶುರುವಾಗಿ ಕಾಡಿಂದ ಕೊನೆಯಾಗಂಥ ಬರಹಗಳು. ಆದರೆ ಅದು ಒಂದೇ ಪದದ ಮ್ಯಾಗ ಎಷ್ಟೆಲ್ಲ ಬರಿಬೋದಲ್ಲ, ಅದು ಲಿಂಕ್ ಇಟ್ಕೊಂಡು ಆ ಸುತ್ತಮುತ್ತಲು ಆಬ್ಜೆಕ್ಟು ಸಬ್ಜೆಕ್ಟ್ ಎರಡನ್ನೂ ಇಟ್ಕೊಂಡು ಎಷ್ಟು ನೆರೆಟಿವ್ ಆಗಿ ಬರೀತಾರಲ್ಲ ಅಂತ ನನಗೆ ಭಾಳ ಆಕರ್ಷಕವಾಗಿ ಕಾಣ್ತು. ಹೀಗಾಗಿ ಈಗ ನಾನು ಬರೋ ಸಬ್ಜೆಕ್ಟು ಒಂದೇ ಇರ್ಬೋದು, ಬಟ್ ಅದಕ್ಕೆ ರಿಲೇಟೆಡ್ ಆಗಿ ಆಬ್ಜೆಕ್ಟು ಸಬ್ಜೆಕ್ಟ್ಸ್ ಇದ್ದೇ ಇರ್ತವೆ.
ಆಬ್ಜೆಕ್ಟ್ ಸುತ್ತಮುತ್ತಲು ಇರೋಂಥ ಪರಿಕರಗಳಾಗಿರ್ಬೋದು, ವಸ್ತಾಗಿರ್ಬೋದು, ವ್ಯಕ್ತಿಗಳಾಗಿರ್ಬೋದು, ಸಿಚುವೇಶನ್ಸ್ ಆಗಿರ್ಬೋದು, ಅವನ್ನ ಬಳಸ್ಕೊಂಡು ಅದಕ್ಕೆ ರಿಲೇಟ್ ಆಗಿ ಬರೆಯೋದನ್ನು ನನಗೆ ಒಂಚೂರು ಬರೆಯೋದು ಅಭ್ಯಾಸ ಮಾಡ್ಕೊಂಡಿದ್ದೆ ನಾನು ಅಷ್ಟೇ.
ಈ ಇದುವರೆಗೆ ಎಷ್ಟು ಲೇಖನಗಳು ಈ ರೀತಿ ಪ್ರಕಟ ಆಗಿರ್ಬೋದು? ಈಗ ಆಲ್ರೆಡಿ ಆನ್ಲೈನ್ ಮ್ಯಾಗಝಿನ್ ಅಲ್ಲಿ ಸಾಕಷ್ಟು ಬಂತು, ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ನಿಮ್ಮ ಬರಹಗಳು ಬಹಳಷ್ಟು ಬಂದಿದ್ದಾವೆ, ಎಲ್ಲ ಪತ್ರಿಕೆಯಲ್ಲಿ ಬಂದಿದ್ದಾವೆ.
ಹೌದು, ಇದೆ ಬಂದಿದೆ.
ಸೊ ಆಲ್ಮೋಸ್ಟ್ ಆಗಿ ಎಷ್ಟು ಬಂದಿರಬೇಕು ಇದುವರೆಗೂ?
ನನ್ನ ಕಾಲ ಕಾಲಮ್ ಆಗಿ ಹೆಚ್ಚು ಕಡಿಮೆ ಒಂದು ಎಪ್ಪತ್ತೈದರಿಂದ ಎಂಬತ್ತು ಆರ್ಟಿಕಲ್ಸ್ ಕಾಲಮಲ್ಲಿದ್ದಾವೆ. ಆಮೇಲೆ ಬೇರೆ ಬೇರೆ ಇಂಡಿವಿಜುವಲ್ ಆರ್ಟಿಕಲ್ಸ್ಗಳು ಅವಧಿ ಮ್ಯಾಗಝಿನ್ ಇದರಲ್ಲಿ, ಅವಧಿ ಆಂಗ್ಲ ಮ್ಯಾಗಝಿನ್ ಬಂದಿದೆ, ಅದರಲ್ಲಿ ಬಂದಿದೆ.
ಹ್ಮ್
ಆಮೇಲೆ ಉದಯವಾಣಿ ಪತ್ರಿಕೆಯಲ್ಲಿ ಸಾಪ್ತಾಹಿಕಗಳು ಬಂದಿದೆ. ಹಾಗಾಗಿ ಒಟ್ಟಿಗೆ ಹೆಚ್ಚು ಕಡಿಮೆ ಏನಿಲ್ಲ ಅಂದರೂ ಕೂಡ ಒಂದು ನೂರ ಐವತ್ತರ ತನಕ ಒಂದು ಆರ್ಟಿಕಲ್ಸ್ಗಳು ನಾನು ಬಂದಿದ್ದು, ಇನ್ಕ್ಲೂಡಿಂಗ್ ಅದರಲ್ಲಿ ಸೋಷಿಯಲ್ ಮೀಡಿಯಾದಾಗ ನಾನು ಇನ್ಸ್ಟೆಂಟಾಗಿ ಅನ್ಸಿದ್ದನ್ನು ಟಕ್ ಅಂತಂದು ನನಗೆ ಅವಕಾಶ ಇರೋದು ನನಗೆ ಸೋಷಿಯಲ್ ಮೀಡಿಯಾದಲ್ಲಿ.
ಅದೇ
ಹಾಗಾಗಿ ಯಾವ ಟೈಮಿಗೆ ಏನು ಬರ್ತದೆ ಹಂಚ್ಕೊಂಡಿರೋದೆಲ್ಲ ಸೇರ್ಕೊಂಡು ಕೂಡ ಒಂದು ನೂರ ಹತ್ತರ ಮೇಲ್ಪಟ್ಟಾಗಿದ್ದಾವೆ.
ಯಾವ ರೀತಿ ಪ್ರತಿಕ್ರಿಯೆ ಜನರದ್ದು ಅಥವಾ ಓದುಗರದ್ದು? ಈಗ ಆನ್ಲೈನ್ಗಳಲ್ಲೇ ಬರ್ತಾ ಇತ್ತು, ಹೌದಾ? ಈಗಲೂ ಬರ್ತಾ ಇದಾವೆ. ಏನ್ ಪ್ರತಿಕ್ರಿಯೆ ಅನ್ಸುತ್ತೆ ನಿಮಗೆ?
ಪ್ರತಿಕ್ರಿಯೆ ಅಂದರೆ ಈಗ ನಮ್ಮ ಸ್ನೇಹಿತರ ವಲಯದಲ್ಲಿ ಮತ್ತು ನಾನು ಕೇಳಿದ್ದು ಅಥವಾ ನನಗೆ ಅವರು ತಿಳಿಸಿ ಗಮನಕ್ಕೆ ತಂದಿದ್ದು ಏನಂತಂದರೆ, ಒಂದಿಷ್ಟು ಆಡು ಭಾಷೆ ನೀವು ಜಾಸ್ತಿ ಬಳಸ್ಕೊಂಡು ನೀವು ಬರೀತೀರಿ, ಹಾಗಾಗಿ ಹೆಚ್ಚು ಆಪ್ತ ಅನ್ನಿಸ್ತವೆ. ಈಗ ನಮ್ಮ ಭಾಷೆ, ನಮ್ಮ ಕೊಪ್ಪಳ ಆಗಿರ್ಬೋದು, ಗಂಗಾವತಿ ಆಗಿರ್ಬೋದು, ಕೆಲವೊಂದು ಪದಗಳು ಬುಕ್ಕಿಶ್ ಲ್ಯಾಂಗ್ವೇಜ್ನಾಗ ಕೊಪ್ಪಳ ಅಂತಂದು ಭಾಳ ಸ್ಟೈಲಿಶ್ ಹೇಳ್ಬೋದು. ಆದರೆ ಕೊಪ್ಪಳ ಅನ್ನೋದೈತಲ್ಲ, ಅದು ನಮ್ಮ ಭಾಷೆ ಸೊಗಡದು. ಇದೇ ಶೈಲಿಯಲ್ಲಿ ನಾವು ಬರೋದಪ್ಪ ಅಂದರೆ ನಮ್ಮ ಜನಕ್ಕೆ ಅಥವಾ ನಮ್ಮ ಓದುಗರಿಗೆ, ನಮ್ಮ ಸ್ನೇಹಿತರಿಗೆ, ಎಸ್ಪೆಷಲಿ ನನಗೆ ಭಾಳ ಆಪ್ತ ಅನ್ನಿಸ್ತು. ಹಾಗಾಗಿ ಅದೇ ಬರೆಯೋದು ನನಗೆ ಖುಷಿ. ಅವ್ರು ನನಗೆ ಅದನ್ನೇ ತಿಳಿಸಿದ್ರು.
ಓಕೆ, ಅದ್ರ ಜೊತೆಗೆ ಫೋಟೋಗ್ರಫಿ ಒಂದು ಹಾಬಿ ಮಾಡ್ಕೊಂಡಿದ್ರಿ.
ಹೌದು,
ಫೋಟೋಗ್ರಫಿ ಹೆಂಗ್ ಬಂತು?
ಫೋಟೋಗ್ರಫಿ ಅದು ಸಣ್ಣತನದಿಂದ ನನಗೆ ಭಾಳ ಕ್ರೇಜೇ ಅದು. ಕಾಲೇಜ್ ಡೇಸಲ್ಲಾದರೂ ಬೇರೆ ಕ್ಯಾಮ್ರಾ ತಗೊಂಡು ತೆಗೆಯೋದಾಯಿತು. ಇವೆಲ್ಲ ನಂತರದಲ್ಲಿ ಕೂಡ ಆ ಥರ ರೀಲುಗಳು ತರಿಸ್ಕೊಂಡು, ಡೆಲ್ಲಿ ಡಬ್ಬಾ ಸೆಟ್ ಮುನ್ನೂರು ರೂಪಾಯಿ ಕೊಟ್ಟು ತರಿಸ್ಕೊಂಡು ಅದರಲ್ಲಿ ಬ್ಲ್ಯಾಕ್ ಆ್ಯಂಡ್ ವೈಟ್ ರೀಲ್ಗಳು ಹಾಕಿ ಫೋಟೋ ತೆಗೆದು ನಮ್ಮ ಫೋಟೋ ತೆಗೆಯಂಥ ಇದನ್ನು ಆಸೆನ ತೀರ್ಸ್ಕೊಂಡಂಥ ಸರ್ಕಲ್ ನಮ್ಮದು. ಹಾಗಾಗಿ ಮೊದಲಿಂದ ಇತ್ತು. ಬಟ್ ಇತ್ತೀಚೆಗೆ ಅಂದರೆ ಒಂದು ಹದಿನಾಲ್ಕು ಹತ್ತು ಹನ್ನೆರಡು ಹನ್ನೆರಡು ಹದಿಮೂರು ಪೀರಿಯಡ್ ನಂತರ ಈ ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮ ಶಿವಶಂಕರ್ ಬಣಗಾರ್ ಅಂತೇಳಿ ಹೊಸಪೇಟೆ ಅವರು, ಅವ್ರದ್ದು ಫೋಟೋಗ್ರಫಿ ಮಾಡ್ತಾಯಿದ್ದೆ. ಅವರು ನಮಗೆ ಮೊದಲಿದ್ದ ಅವರು ವಿಜಯ ಕರ್ನಾಟಕದಲ್ಲಿ ಅವರು ಕೆಲಸ ಮಾಡ್ತಾಯಿದ್ದ ಸಂದರ್ಭದಲ್ಲಿ ಪರಿಚಯ, ಬಟ್ ನಂತರದಲ್ಲಿ ಗ್ಯಾಪ್ ಆಗಿತ್ತು. ಈ ಫೇಸ್ಬುಕ್ ಫೋಟೋಗ್ರಫಿ ಮುಖಾಂತರ ಪರಿಚಯ ಆಗಿ ಅವರು ಇನ್ಸ್ಪೈರಿಂದ ನಾನು ಫೋಟೋಗ್ರಫಿ ಮಾಡ್ಬೇಕಂತ ಕಲ್ತಿದ್ದು. ಆಮೇಲೆ ಬೇಸಿಕ್ ಆಗಿ ಫಸ್ಟು ಅವ್ರದ್ದನ್ನ ಅವರಿಂದನೇ ನಾನು ಕ್ಯಾಮ್ರಾ ತೊಗೊಂಡು ಸ್ಟಾರ್ಟ್ ಮಾಡಿದ್ದು. ಸುಮಾರು ಫೋಟೋಗ್ರಫಿಯಲ್ಲಾದರೂ ಕೂಡ ಸುಮಾರು ಒಂದು ಸಾವಿರ ಮೂರು ನಾಲ್ಕು ಸಾವಿರ ಮೇಲ್ಪಟ್ಟೆ ಒಂದಿಷ್ಟು ಜಾಸ್ತಿನೇ ಆಗಿದೆ ಫೋಟೋಸ್.
ಎಕ್ಸಿಬಿಷನ್ ಎಷ್ಟು ಇದುವರೆಗೂ?
ಸುಮಾರು ಒಂದು ಕನಕ ಕನಕಗಿರಿ ಉತ್ಸವ ಆಯಿತು, ಅದಾದಮೇಲೆ ನಮ್ಮ ನೌಕರ ಸಂಘದ ಕ್ರೀಡಾ ಜಿಲ್ಲಾ ಕ್ರೀಡಾಕೂಟದಲ್ಲಿ ಆಯಿತು.
ಹ್ಮ್
ಒಂದು ಆರು ಸೋಲೋ ಫೋಟೋ ಎಕ್ಸಿಬಿಷನ್ ಮಾಡಿದ್ದೀನಿ. ಆಮೇಲೆ ನಮ್ಮ ನೌಕರ ವಲಯದಲ್ಲಾಗಲಿ ಅಥವಾ ನಮ್ಮ ಸುತ್ತಮುತ್ತಲ ಸ್ನೇಹಿತರಲ್ಲಾಗಲಿ ಫೋಟೋಗ್ರಫಿ ಬಗ್ಗೆ ಕೂಡ ಭಾಳ ಒಳ್ಳೆಯ ಅಭಿಪ್ರಾಯನ ನಮಗೆ ತಿಳಿಸಿದ್ದಾರೆ.
ಸೊ ಇದು ಅಮರದೀಪ್ ಅವರು ಹೇಳ್ತಾರಂತ. ಮತ್ತು ಅದ್ರ ಜೊತೆಗೆ ಈಗ ಈ ಸಂದರ್ಶನ ನಡೀತಿರೋ ಮುಖ್ಯ ಕಾರಣ ಏನಿದೆ ಅಂದ್ರೆ, ಮರಳಿ ಮನಸ್ಸಾಗಿದೆ. ಇದರಲ್ಲಿ ಎರಡು ಅರ್ಥಗಳಿದಾವೆ, ಅವರೇ ಬಿಡಿಸಿ ಹೇಳ್ತಾರೆ. ಮರಳಿ ಮನಸ್ಸಾಗಿದೆ, ಮನಸ್ಸಾಗಿದೆ, ಏನಿದು, ಯಾಕೆ ಟೈಟ್ಲ್ ಬಂತು? ಈಗ ಹೊಸದಾಗಿ ಬರ್ತಾರಂತ ಒಂದು ಪುಸ್ತಕ. ಇಲ್ಲಿ ಮೂವತ್ಮೂರು ಲೇಖನಗಳಿದಾವೆ. ಇದಕ್ಕೆ ಹಿರಿಯರಾದ ಈಶ್ವರ ಹತ್ತಿ ಅವರು ಏನ್ ಮಾಡಿದ್ದಾರೆ, ಮುನ್ನುಡಿ ಬರೆದಿದ್ದಾರೆ. ಇದು ನಿಮ್ಗೆ ಬಹಳ ಆಪ್ತ ಅನ್ಸುತ್ತೆ, ಯಾಕಂದ್ರೆ ಆ ಭಾಷೆ ಆಯ್ತು, ಅವ್ರು ಬರೆಯೋ ರೀತಿ ಆಯ್ತು, ಇವೆಲ್ಲಗಳ ಮೂಲಕ ಇದು ನಮ್ದೇ ಬರಹ ಅಂತ ಅನ್ಸುತ್ತೆ. ಯಾವ್ದೋ ಮೂಲೆಯಲ್ಲಿ ಕುಂತ್ಕೊಂಡು ಯಾರೋ ಬರಗಾರ ಬರೆದಿದ್ದು, ಯಾರ್ದೋ ಓದ್ತಾ ಇದೀವಿ ಅಂತ ಅನ್ಸೋದೇ ಇಲ್ಲ. ಅಂತ ಸಂದರ್ಭದಲ್ಲಿ ಮೂವತ್ಮೂರು ಬರಹಗಳನ್ನು ಸೇರಿಸ್ಕೊಂಡು ಒಂದು ಪುಸ್ತಕ ಮಾಡಿದ್ದಾರೆ. ಇದು ಮರಳಿ ಮನಸ್ಸಾಗಿದೆ. ಏನಿದು ಟೈಟ್ಲು, ಯಾಕೆ ಇದು ಬಂತು ಟೈಟ್ಲ್ ಅಂತ?
ಇದು ಎರಡು ಅರ್ಥ ಬರ್ತವೆ. ಮರಳಿ ಮನಸ್ಸಾಗಿದೆ, ಮನಸ್ಸಾಗಿದೆ ಅಂದ್ರೆ ಅದ್ರ ಮೇಲೆ ನಮ್ಗೆ ಒಲವಾಗಿದೆ ಅಂತಂದ್ರೆ ಅರ್ಥ ಬರುತ್ತೆ. ಬಟ್ ಮನಸ್ಸಾಗಿದೆ ನಡುವೆ ಒಂದು ಸ್ಪೇಸ್ ಕೊಟ್ಟದ ಕಾರಣಕ್ಕಾಗಿ ಇದು ಮರಳಿ ಮನಸ್ಸಾಗಿದೆ ಅಂತಂದ್ರೆ I am going back to my memories ಅಂತ ಕೂಡ ಅರ್ಥ ಬರುತ್ತೆ. ಆ ಅರ್ಥದಲ್ಲಿ ನಾನು ಈ ಪುಸ್ತಕಕ್ಕೆ ಈ ತರ ನಾನು ಶೀರ್ಷಿಕೆ ಕೊಟ್ಟಿದ್ದು. ಮೂಲ ಕಾರಣ ಈ ಶೀರ್ಷಿಕೆ ಕೊಡೋದಕ್ಕೆ ಏನಂತಂದ್ರೆ, ನನ್ನ ಬರಹಗಳಲ್ಲಿ ಇರುವಂಥವು ನನ್ನ ವಾಸ್ತವಗಳು, ನಾನು ಕಂಡಂಥವು, ನಾನು ಕೇಳಿದಂಥವು, ಅಥವಾ ನನ್ನ ಸುತ್ತ ನಡೆದಂಥ ಘಟನೆಗಳು, ಅಥವಾ ಒಂದು ಸೊಗತಾಗಿರ್ಬೋದು, ಘಟಿತ ಆಗಿರ್ಬೋದು, ಅಥವಾ ಕಂಡದ್ದು ಕೇಳಿದ್ದೇ ಆಗಿರ್ಬೋದು. ಈ ಥರ ಸುತ್ತಮುತ್ತಲ ಇರ್ತಕ್ಕಂಥ ಸಂಗತಿಗಳನ್ನ ನಾನು ಅದನ್ನ ಬರಹಗಳ ಮುಖಾಂತರ ದಾಖಲಿಸಿದ ಕಾರಣಕ್ಕಾಗಿ ಅದು ನನ್ನ ಪಾಸ್ಟ್ ಇರ್ಬೋದು, ಪ್ರೆಸೆಂಟೇ ಇರ್ಬೋದು. ಈಗ ಇವತ್ತಿನ ಪ್ರೆಸೆಂಟು ನಾಳೆ ಅದು ನನಗೆ ಪಾಸ್ಟೇ ಆಗುತ್ತೆ.
ಪಾಸ್ ಆಗಿದೆ.
ಹಂಗಾಗಿ ನಾನು ಅವನ್ನೆಲ್ಲ ಮೆಲುಕು ಹಾಕ್ತಾ ಹೋದ್ನಪ್ಪ ಅಂದ್ರೆ ಅದು ನನಗೆ ನೆನಪಾಗುತ್ತೆ ಹೊರತಾಗಿ ಅದು ನನಗೆ ಫ್ಯೂಚರ್ ಅಂತ ಆಗಲ್ಲ. ಆ ಕಾರಣಕ್ಕೆ ಆ ನೆನಪುಗಳನ್ನ ಮರುಕಳಿಸೋದಕ್ಕೆ ನಾನು ಅದನ್ನ ನೆನಪು ಮಾಡ್ಕೊಳ್ಳೋದಕ್ಕೆ ಅಂತೇಳಿ ಮರಳಿ ಮನಸ್ಸಾಗಿದೆ ಅಂತೇಳಿ ನಾನು ಪುಸ್ತಕಕ್ಕೆ ಟೈಟಲ್ ಕೊಟ್ಟದ್ದು.
ಓಕೆ ವೀಕ್ಷಕರೇ, ಏನಾಗಿದೆ ಮರಳಿ ಮನಸ್ಸಾಗಿದೆ ಪ್ರಬಂಧಗಳ ಸಂಕಲನ ವಿವಿಧ ಪತ್ರಿಕೆಗಳಲ್ಲಿ ಮತ್ತು ಮ್ಯಾಗಝಿನ್ಗಳಲ್ಲಿ ಬಂದಂಥದ್ದು ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಂಡಿರುವಂತಹ ಲೇಖನಗಳನ್ನು ಸೇರಿಸಿಕೊಂಡು ಇದೊಂದು ಪುಸ್ತಕವನ್ನು ಮಾಡಿದ್ದಾರೆ. ಆ ಈ ಪುಸ್ತಕದ ವಿಶೇಷತೆ ನಾ ಈಗಾಗಲೇ ಹೇಳಿದಂತೆ ಈಶ್ವರ ಹತ್ತಿಯವರು ಸಹಿತ ಬರೀತಾರೆ, ಅಥವಾ ಇದನ್ನು ಓದಿದವರು ಎಲ್ಲರ ಅಭಿಪ್ರಾಯ ಇದೆ ಇವರ ಲೇಖನಗಳು ಓದಿದವರು. ಆಪ್ತವಾದ ಬರಹ, ಯಾವುದೇ ಆ ಶಾಬ್ದಿಕ ಭಂಡಾರ ಇಟ್ಕೊಂಡು ಅದನ್ನ ಡಾಂಬಿಕತೆ ತೋರಿಸುವಂತದ್ದಂತಾಯ್ತು, ಆ ರೀತಿ ಯಾವುದೇ ಇಲ್ಲ. ಅದು ಗ್ರಾಂಥಿಕವಾಗಿ ಹೋಗದೆ ನೇರವಾಗಿ ಸರಳವಾಗಿ ಮನಮುಟ್ಟುವಂತಹ ಬರಹಗಳೇನಿದಾವೆ, ಅದರಲ್ಲಿ ವೈಯಕ್ತಿಕ ಬರಹಗಳಾಯ್ತು ಅಥವಾ ಸಾಮಾಜಿಕ ಜೀವನದಲ್ಲಿ ಕಂಡಿರುವಂತ ಬದುಕಾಯ್ತು, ಅದನ್ನ ಇವರು ತಮ್ಮ ಪ್ರಬಂಧಗಳಲ್ಲಿ ಬಳಸ್ತಾ ಹೋಗಿದ್ದಾರೆ. ಇವರ ತಂದೆಯವರ ಬಗ್ಗೆ ಸಾಕಷ್ಟು ಇದರಲ್ಲಿ ಲೇಖನಗಳಿದಾವೆ. ಈಗ ತಾನೇ ಅವರು ಹೇಳ್ಕೊಂಡ್ರು, ತೊಂಬತ್ತೊಂಬತ್ತರಲ್ಲಿ ಅವರ ತಂದೆಯವರು ತೀರ್ಕೊಂಡ ನಂತರ ಸಾಕಷ್ಟು ಪ್ರೆಷರ್ ಆದ್ಮೇಲೆ ಅದ್ರ ಬಗ್ಗೆ ಅವರು ಬರಿತಾ ಹೋಗ್ತಾರೆ. ಈ ರೀತಿ ಆಪ್ತ ಬರಹಗಳು ಅದು ಓದ್ತಾ ಹೋದ್ರೆ ನಮ್ದೇ ಬರಹಗಳು ಅಂತ ಅನಿಸ್ತಾ ಹೋಗುತ್ತೆ. ಆ, ನಿಜವಾಗಿ ನನಗೆ ಇದು ಓದ್ತಾ ಓದ್ತಾ ಅನಿಸ್ತು, ಇವ್ರ ತಂದೆಯವರು ಚಿತ್ರಗಳಿಗೆ ಹಾಗೂ ಫೋಟೋಗಳಿಗೆ ಫ್ರೇಮ್ ಆಗ್ತಾ ಇದ್ರಂತೆ. ಇಲ್ಲಿ ಅಮರ್ದೀಪ್ ಅವರು ತಮ್ಮ ಬದುಕಿನ ಕಂಡುಂಡ ಬದುಕನ್ನ ಒಂದು ಫ್ರೇಮ್ ಒಳಗಡೆ ತಂದಿದ್ದಾರೆ ಅಂತ ಅನಿಸ್ತಾ ಇದೆ. ಖುಷಿ ಅನಿಸುತ್ತೆ. ಖಂಡಿತವಾಗಿಯೂ ಈ ರೀತಿಯ ಪುಸ್ತಕಗಳು ಇವತ್ತು ಬೇಕಿವೆ. ಯಾಕಂದ್ರೆ ಕೊಪ್ಪಳ ಜಿಲ್ಲೆಯಲ್ಲಿ ಕವಿತೆಗಳನ್ನು ಬರೆಯುವ ಸಂಖ್ಯೆ ದೊಡ್ಡದಿದೆ, ಕಥೆಗಳನ್ನು ಬರೆಯುವ ಸಂಖ್ಯೆ ದೊಡ್ಡದಿದೆ. ಆದ್ರೆ ಈ ಪ್ರಬಂಧ ಮತ್ತೆ ಇನ್ನಿತರ ಕಾದಂಬರಿ ಈ ರೀತಿ ಬೇರೆ ಬೇರೆ ಶೈಲಿಗಳಲ್ಲಿ ಬರುವಂತಹ ಬರಹಗಾರರ ಸಂಖ್ಯೆ ಬಹಳ ಕಡಿಮೆ ಇದೆ. ಈ ನಿಟ್ಟಿನಲ್ಲಿ ಎಲ್ಲರೂ ಪ್ರಯತ್ನ ಮಾಡಬೇಕಿದೆ. ಖಂಡಿತವಾಗಿಯೂ ಸಾಕಷ್ಟು ಇದಕ್ಕೆ ಪ್ರೋತ್ಸಾಹ ಸಹಿತ ಸಿಗುತ್ತೆ. ಈ ನಮ್ಮ ಭಾಗದ ಬದುಕು ಭಾವನೆಗಳನ್ನ ತಮ್ಮ ಕಥೆಗಳಲ್ಲಾಯ್ತು, ಪ್ರಬಂಧಗಳಲ್ಲಾಯ್ತು ತೋರಿಸ್ತಾ ಹೋದ್ರೆ ಖಂಡಿತವಾಗಿಯೂ ಅದಕ್ಕೊಂದು ವೇದಿಕೆ ಸಿಕ್ಕೇ ಸಿಗುತ್ತೆ. ಈಗ ಈ ಪುಸ್ತಕ ಇದೇ ತಿಂಗಳ ಮೇ ಇದು ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಜಿಲ್ಲಾ ಸರ್ಕಾರಿ ನೌಕರ ಭವನದಲ್ಲಿ ಲೋಕಾರ್ಪಣೆಗೊಳ್ಳಲಿದೆ. ಬೆಳಿಗ್ಗೆ ಹತ್ತುವರೆಗೆ ಕಾರ್ಯಕ್ರಮ ಇದೆ. ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರಿಗೆ ಪ್ರೋತ್ಸಾಹಿಸಿ ಕೊಪ್ಪಳದ ಮೂಲದ ಕೊಪ್ಪಳ ಮೂಲದ ಈ ರೀತಿಯ ಪ್ರಬಂಧಕಾರ ಇಡೀ ನಾಡನ್ನು ತಲುಪಲಿ ಅನ್ನೋದೇ ನಮ್ಮೆಲ್ಲರ ಆಶೆ ಆಗಿದೆ. ಕೊನೆಯದಾಗಿ ನೀವೇನ್ ಹೇಳಿ ಬಯಸ್ತೀರಾ ಈ ಪುಸ್ತಕದ ಸಂಬಂಧಪಟ್ಟಂಗೆ? ಈಗ ಇದು ಬಿಡುಗಡೆ ಆಗ್ತಾ ಇದೆ ಇಷ್ಟು ವರ್ಷಗಳ ನಂತರ.
ಆ, ಇದು ಬಹುಶಃ ಹತ್ತು ವರ್ಷಗಳಿಂದ ಪುಸ್ತಕ ಮಾಡ್ರಿ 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 ಅಂತಂದು ಹೇಳೋದಂಥ ಸ್ನೇಹಿತರಲ್ಲಿ ನೀವು ಒಬ್ಬರಿದ್ದೀರಿ, ಸುಮಾರು ಜನ ಇದ್ದಾರೆ. ಬಟ್ ಪುಸ್ತಕ ಮಾಡುವಷ್ಟು ಬರಗಳಂತ ಬರದ ಬರಗಳನ್ನು ಬರೆದಷ್ಟು ಪುಸ್ತಕ ಮಾಡುವಂಥ ಧೈರ್ಯ ನಮಗೆ ಇದ್ದಿಲ್ಲ. ಬಟ್ ಒಂದೇನೋ ಪ್ರಯತ್ನ ಪುಸ್ತಕ ಮಾಡ್ಬೇಕನ್ನೋದಾಗಿದೆ. ಬಟ್ ಅಂತಿಮವಾಗಿ ಈ ತಿಂಗಳು ಇಪ್ಪತ್ತೆಂಟಕ್ಕೆ ಈ ಪುಸ್ತಕ ರೆಡಿಯಾಗಿ ಬಿಡುಗಡೆಗೆ ಸಿದ್ಧ ಆಗಿದೆ. ಆ, ಕಾರ್ಯಕ್ರಮ ಕೂಡ ಆಯೋಜನೆಗೊಂಡಿದೆ, ನಿಗದಿಯಾಗಿದೆ ದಿನಾಂಕ ಕೂಡ. ಆ, ಈ ಕಾರ್ಯಕ್ರಮಕ್ಕೆ ಸ್ನೇಹಿತರು ಎಲ್ಲರೂ ಬಂದು ಭಾಗವಹಿಸಿ ಪುಸ್ತಕ ಬಿಡುಗಡೆಯನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ನಾನು ರಿಕ್ವೆಸ್ಟ್ ಮಾಡ್ತೀನಿ.
ಓಕೆ, ತಮ್ಮೆಲ್ಲರ ಪರವಾಗಿ ನಮ್ಮ ಪಿ ಎಸ್ ಅಮರದೀಪ್ ಅವರಿಗೆ ಅಭಿನಂದನೆಗಳು ಸಲ್ಲಿಸೋಣ. ಮತ್ತೆ ಮುಂದಿನ ದಿನಗಳಲ್ಲಿ ಇದೇ ರೀತಿಯ ಉತ್ತಮ ಪುಸ್ತಕಗಳು, ಕೃತಿಗಳು ಅವರಿಂದ ಬರಲಿ ಎಂದು ಹಾರೈಸೋಣ. ನಮಸ್ಕಾರ.
ನಮಸ್ಕಾರ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.